ಏನಿವತ್ತು ನನ್ನ ಮಗಳು ಇಷ್ಟು ಖುಷಿ ಖುಷಿಯಾಗಿ ಕುಂತು ಬಿಟ್ಟಾಳ, ಏನ್ ವಿಚಾರ ಆಗ್ತಿ?
ಮಾವ ಮಾವ, ಏನಿವತ್ತು ಮಗಳ ಜೊತೆ ಮಾತಾಡ್ಕೊಂಡು ನಿಂತ್ಬಿಟ್ಟಿಯಾ?
ಅಯ್ಯೋ ಅದೇ ಕಡೆ ನೇಹ, ನನ್ನ ಮಗಳು ಏನೋ ಇವತ್ತು ಖುಷಿ ಖುಷಿಯಾಗಿ ನಿಂತಿದ್ಲಾ, ಅದಕ್ಕೆ ಏನವ ಖುಷಿಯಾಗಿದ್ಯಾ ಅಂತ ಕೇಳಕತ್ತಿದ್ದೆ.
ಅದು ಏನಂದ್ರೆ ಅಪ್ಪ, ಪ್ರಾಜೆಕ್ಟ್ ಮಾಡಕ್ಕೆ ಹೇಳಾರ, ಒಂದು ಪೇಪರ್ ತಗೊಂಡು ನವಿಲು ಬಿಡ್ಸ್ಕೊಂಬನ್ನಿ ಅಂತಂದಾರೆ, ನವಿಲು ಗಿಳಿ ಎಲ್ಲನೂ. ಅದಕ್ಕೆ ನಿನ್ನ ಹತ್ರ ಐದು ರೂಪಾಯಿ ಕೇಳಬೇಕಿತ್ತು, ಅದಕ್ಕೆ ಕುಂತೀನಪ್ಪ. ಮಮ್ಮಯ್ ಬಾಯ್ಲಿ ಒಂಚೂರು ಇತ್ತಕ್ಕ.
ಏನ್ ನೇಹ, ಏನ್ ಕೂಗ್ದಲ್ಲ?
ಮಾವಯ್, ಹೆಣ್ಮಕ್ಳುಗ ರೊಕ್ಕ ಕೊಟ್ಟು ರೂಢಿ ಮಾಡ್ಬೇಡ. ಇವತ್ತು ಐದು ರೂಪಾಯಿ ಕೇಳ್ತಾವ, ನಾಳೆ ಐವತ್ತು ರೂಪಾಯಿ ಕೇಳ್ತಾವ. ಹೇಳೋದು ಅರ್ಥ ಮಾಡ್ಕ. ಬೇಕಾದ್ರೆ ಅಂಗಡಿಗೆ ಹೋಗಿ ತಕೊಡ್ತೀನಿ ಅನ್ನು, ಬ್ಯಾಡ ಅಂತವ, ಇಂಥವೇ ಕಲ್ತಿರ್ತಾವ. ಬೇಸ್ ಹೇಳಕತ್ತಾನಿ, ಸುಮ್ಕ ಕೊಡೋಕಿಲ್ಲ ಅಂತನ್ನು ಸುಮ್ಮನೆ ಕುಂದಿರ್ತಾವ. ಯಾವ ಪ್ರಾಜೆಕ್ಟು ಇವತ್ತು ಪ್ರಾಜೆಕ್ಟ್ ಮಾಡ್ಕೊಂಬನ್ನಿ ಅಂತಾರ, ನಾಳೆ ಇನ್ನೊಂದು ಮಾಡ್ಕೊಂಬನ್ನಿ ಅಂತಾರ. ರೊಕ್ಕ ಒಂದೊಂದು ರೂಪಾಯಿನೂ ಉಳ್ಸ್ಕೊಂಡೋದ್ರೆ ಮಾವು ರೊಕ್ಕ ಇಲ್ಲಾಂದ್ರೆ ಹೆಂಗೆ ಬಂದ್ಬಿಡ್ತಾವ ಹೇಳು.
ಹೌದಲ್ಲ ನೇಹ, ನಂಗಿದು ಒಳಿಲೇ ಇಲ್ಲ ನೋಡ. ಅದಕ್ಕೆ ಹೇಳೋದು ನಿನ್ನಂತ ಒಂದ್ ಹೆಂಡತಿ ಇರ್ಬೇಕಂತೇಳಿ, ಇಲ್ಲ ಅಂದ್ರೆ ನನ್ನ ಜೀವನ ಹಿಂಗೆ ಆಗ್ಬಿಡೋದು.
ಹ್ಞೂ ಮಾವ, ಈ ಹುಡುಗರು ಭಾಳ ಇದು ಇದ ಇರ್ತಾವ ಕಿತ್ತೋದವು. ಅದ್ರಾಗ ಮಾತ್ರ ಈ ಇವ್ರು ಜಯಮ್ಮನ ಮಕ್ಳಂತೂ ನೀನೇನಾರ ಅನ್ಕ, ನಮ್ಗೊಂದು ಹುಡುಗರಾಗತ್ತಂಕ. ಇದಂತೂ ಭಾರಿ ಐತಿ ತಕ ಇದು.
ಹ್ಞೂ ಕಣ್ ನೇಹ, ನೀನ್ ಹೇಳಕತ್ತಿ ಅಂದ್ಮೇಲೆ ದಿಡ ಅನ್ನಕತ್ತೈತಿ ನಂಗುವ. ಅದ್ಯಾಕ ರೊಕ್ಕ ಕೇಳಿ ಒಂದ್ ಬಡ್ದ್ ಕಳಿಸ್ತೀನಿ ಇರು, ಹೋಗ್ ಒಳಗ್ ಕುಂತ್ಕಂತಾಳ.
ಅಪ್ಪಯ್ಯ ಅಪ್ಪಯ್ಯ ಕೊಡಪ್ಪ ಐದು ರೂಪಾಯಿ, ನಾನು ಹೋಗಿ ತಕೊಂಬರ್ತೀನಿ, ಪ್ರಾಜೆಕ್ಟ್ ಮಾಡಬೇಕು. ಅಪ್ಪ ಅಪ್ಪ ನಂಗೆ ಯಾಕೆ ಕೊಡಿದ್ರಿ ಅಪ್ಪ ನೀವು? ಯಾಕೆ ಕೊಡಿದ್ರಿ ಅಪ್ಪ? ಐದು ರೂಪಾಯಿ ಕೊಡು ಅಂತ ಕೇಳಿದ್ದೆ ತಪ್ಪ, ಹೆಂಗ್ ಕೊಡ್ದು ಬಿಟ್ರಿ ನೀವು?
ಉಯ್, ಏನೇ ಬೇಕಾದ್ರೂ ಅಪ್ಪನ ಕರ್ಕೊಂಡೋಗ್ ತಕೊಂಬೇಕು, ಅದನ್ ಬಿಟ್ಟು ಕೇಳ್ತೀಯ ಕೇಳ್ತೀಯ ಇನ್ನೊಂದ್ಸರಿ?
ನನಗೆ ಹೊಡಿತೀಯ ನೀನು? ನೀನು ಕೇಳೋದು ಬೇಡ, ನನ್ನ ತಗೊಡೋದು ಬೇಡ, ನನ್ನ ಅಮ್ಮನ ಹತ್ರನೇ ತೆಗೆಸ್ಕೊಂತೀನಿ. ಎಷ್ಟು ದಿನದಲ್ಲಿ ಒಂದಿನನೂ ಕೈ ಮಾಡಲಿಲ್ಲ, ವಾಂಟಿ ಮತ್ತೆ ಕಟ್ಕೊಂಡು ಹೊಡೆದು ಬಿಟ್ಟೆ ಅಲ್ಲ ನನಗೆ ನೀನು. ಆಯ್ತು ಬಿಡು. ಇದು ಇದು ಮಮ್ಮ ನೀನಂದ್ರೆ ಎಷ್ಟು ಹುರ್ಕೊಂಡು ಹೋದ್ಲು ನೋಡು ನಿನ್ನ ಮಗಳು. ಹಾಂ ನೋಡ್ದಾ, ರೊಕ್ಕ ಏನೋ ಕೇಳ್ತಾಳ ಅಂದ್ಬಿಟ್ಟು ಇವಾಗ ನೋಡಿ ಹೆಂಗಂತಾಳ. ಇಲ್ಲಮ್ಮ ಇಮ್ಮ ಬೆಲ್ಲ ಬಿಡಪ್ಪ, ನಾನು ಅವ್ರ ಹತ್ರ ನಮ್ಮ ಕೈಲಿ ತೆಗೆಸ್ಕೊಂತೀನಿ ಅಂತ ಹೋಯ್ತಾಳ. ಏನಾರು ಇದ್ದಿದ್ರೆ ನಿನ್ನ ಹತ್ರನೇ ತೆಗೆಸ್ಕೊಂತಿದ್ಲು ಮಮ್ಮ.
ಮೇಲೆ ನೀನು ನನ್ನ ಹೆಂಡ್ರಾಗಳು, ನೀನ್ ಹೆಂಗ್ ಹೇಳ್ತೀಯ ಹಂಗ. ರೊಕ್ಕ ಉಳ್ಸೋ ಜವಾಬ್ದಾರಿ ನಿಂದೆ ಐತಿ, ನೀನೇ ಉಳ್ಸೋದ್ ನನ್ಗ, ನೀನೇ ಉಳ್ಸ್ಕೊಡ್ಬೇಕು ಹೌದಲ್ಲ? ನೀನ್ ಹೆಂಗ್ ಹೇಳ್ತೀಯ ಹಂಗ್ ಕೇಳ್ತೀನಿ.
ಅದು ಮಾವ, ನಿನ್ನ ಹತ್ರ ಒಂದು ವಿಚಾರ ಕೇಳ.
ಹೇಳ್ ನೇಹ, ಏನ್ ಬೇಕು ನಿಂಗ? ಏನ್ ಕೇಳು ತಕೊಡ್ತೀನಿ ನಾನು, ಇಲ್ಲ ಅಂತ ಮಾತ್ರ ಅನ್ನಕ್ಕಿಲ್ಲ.
ಮಮ್ಮ ಮಮ್ಮ ನಂಗೆ ಐನೂರು ರೂಪಾಯಿ ರೊಕ್ಕ ಕೊಡು ಮಮ್ಮ.
ಐನೂರು ರೂಪಾಯಿನಾ? ಯಾಕೆ ನೇಹ, ಏನ್ ತಗೋಬೇಕಿತ್ತು?
ಅಯ್ಯೋ ಮಮ್ಮ, ನಾನು ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರ್ಬೇಕು ಮಮ್ಮ, ನಾನು ಡ್ರೆಸ್ ಪರ್ಚೇಸ್ ಮಾಡಬೇಕು. ಒಂದು ಐನೂರು ರೂಪಾಯಿ ರೊಕ್ಕ ಕೊಡು, ಇಲ್ಲ ಸಾವಿರ ರೂಪಾಯಿ ಕೊಟ್ಟರೆ ಓಕೆ. ಐನೂರು ರೂಪಾಯಿ ನಿನ್ನ ಹತ್ರ ಇರುತ್ತೋ ಇರಲ್ಲೋ, ಅದಕ್ಕೆ ಬರೀ ಐನೂರು ರೂಪಾಯಿ ಕೇಳ್ತಿದ್ದೀನಿ ಅಷ್ಟೇ ಮಮ್ಮ.
ಅಯ್ಯೋ ಬೊಂಬೆ, ನೀನ್ ಕೇಳಿದ್ರೆ ಇಲ್ಲ ಅಂತೀನ? ಐನೂರೇನು ಸಾವಿರ ಏನೋ ಎರಡ್ ಸಾವಿರನೇ ಕೊಟ್ ಕಳಿಸ್ತೀನಿ ತಗ, ನಿಂಗೆ ಏನ್ ಬೇಕು ತರುವಂತೆ.
ಅಯ್ಯೋ ಹೌದಾ ಮಮ್ಮ, thank you so much ಮಮ್ಮ. ನನ್ನ ಬುಕ್ ಎಲ್ಲಿಟ್ಟೆ?
ತಕೋ ಗೊಂಬೆ ರೊಕ್ಕ, ಇದ್ರಾಗ ಐನೂರು ರೂಪಾಯಿ ಐತಿ, ಒಂದೂವರೆ ಸಾವಿರ ಫೋನ್ ಪೇ ಮಾಡಿ ನೋಡ, ರೊಕ್ಕಿರೋದೇ ಇಷ್ಟು ನನ್ನ ಹತ್ರ.
ಯಪ್ಪ, ನಮ್ಮಪ್ಪ ಐದು ರೂಪಾಯಿ ಕೇಳಿದ್ರೆ ಕೊಡ್ತಿಲ್ಲ, ಐನೂರು ರೂಪಾಯಿ ಲೋಟ ವಾಂಟಿ ಕೊಡ್ತೈತೆ. ಎಲ್ಲರೂ ಇಷ್ಟೇನೆ, ಎತ್ತೋಳೆ ಎತ್ತೋಳೆ ಸಾಕಕ್ಕೆ ಬಂದೋಳೆ, ಯಾವತ್ತು ಸಾಕಲ್ಲ ಅನ್ನೋದು ಕರೆ ಅನ್ನಿಸ್ತೈತಿ. ನನ್ನ ನಮ್ಮಮ್ಮನ ಜೊತೆ ನಮ್ಮ ಅಮ್ಮನ ಮನೆಗೆ ಹೋಗ್ಬಿಡ್ತೀವಿ, ನಾನು ಇರೋದಿಲ್ಲ ಈ ವಾಂಟಿ ಜೊತೆ.
Thank you so much ಮಮ್ಮ, ನಿನ್ನಷ್ಟು ನನ್ನ ಅರ್ಥ ಮಾಡ್ಕೊಂಡ್ರೆ ಅದು ಯಾರೂ ಇಲ್ಲ ನೋಡು. ಐನೂರು ರೂಪಾಯಿ ಕೇಳಿದ್ರೆ ಎರಡು ಸಾವಿರ ರೂಪಾಯಿ ರೊಕ್ಕ ಕೊಟ್ಟಿಯ. ಅಯ್ಯೋ ನೀನು, ನಾನಂತೂ ಫುಲ್ ಗ್ರೇಟ್ ಬಿಡು ಮಮ್ಮ.
ನೀನ್ ಕೇಳಿದಾಗ ನಾನನ್ನೇ ಕೊಟ್ಟಿನಂತೆ, ಏನ್ ರೊಕ್ಕ ಯಾವ ಲೆಕ್ಕ? ನೀನ್ ಏನ್ ಕೇಳು ನಾ ತಕೊಡ್ತೀನಿ. ಬಂಗಾರ ಬೇಕಾ ಬಂಗಾರ ಕೇಳು ನಾ ತಕೊಡ್ತೀನಿ. ಒಟ್ಟಾಗ ನೀನು ಮಾತ್ರ ಸಪ್ಕಿರಬಾರ್ದಷ್ಟೇ.
ಅಯ್ಯೋ ಇಲ್ಲ ಮಮ್ಮ, ನಾನು ಯಾಕೆ ಸಪ್ಕಿರ್ಲಿ, ನೀನೆಲ್ಲ ತಕೊಡ್ತೀಯಲ್ಲ, ತಕೊಡು ಅಷ್ಟೇ. ನಾನು ಹೊರಕ್ಕೆ ಹೋಗಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರ್ತೀನಿ.
ಹ್ಞೂ ಸರಿ ನೇಹ, ಇವಾಗ್ಲೇ ಬೆಳ್ಳಗೆ ಬೆಕ್ಕಟ್ಟೆ ಬೆಳ್ಳಗೆ ಒಳ್ಳೆ ಸುಂದ್ರಿ ಇದ್ದಂಗಿದ್ದಿ. ಪಾರ್ಲರ್ಗೆ ಹೋಗಿ ಬಂದ್ಬಿಟ್ರೆ ಇನ್ನ ಏನು ಬೆಳ್ಳಗೆ ಒಳ್ದೋಯ್ತಿ ಪಳಪಳ್ಳ.
ಏತು ಹೋಗ್ ಮಮ್ಮ, ನೀನಂತೂ ಬಲೇ ತುಸುಪೊಲಿ ಇದ್ದಿ.
ನೇಹ ನೇಹ, ನನ್ ಗೊಂಬೆ ಇದು. ನೀನೇನ್ ಬೇಕಾದ್ರೂ ಕೇಳು, ನಾನು ಇಲ್ಲ ಅಂತ ಮಾತ್ರ ಅನ್ನಲ್ಲ. ನೀನು ನನ್ನ ಜೀವನೇ ಬೇಕಾದ್ರೂ ಕೊಡ್ತೀನಿ.
ಅದಕ್ಕಿನ್ನ ಟೈಮ್ ಐತಿ ಬಿಡು ಮಮ್ಮ.
ಏ ಏ ನೇಹ, ನೀ ಏನಂದೆ? ಜೀವ ತೆಗಿಯಕ್ ಇನ್ನ ಟೈಮ್ ಆಯ್ತಾ? ಏನೇನು ಎಂತ ಮಾತಂತಿ?
ಅಯ್ಯೋ ಅದಂಗಲ್ಲ ಮಮ್ಮ, ನಿನ್ ಜೀವ ನನ್ನ ಜೀವ ಒಂದೇ ಅಂದಮೇಲೆ ಇಬ್ಬರು ಒಂದೇ ತಾನೇ. ನನ್ನ ಜೀವ ನಿನ್ ಜೀವ ಬೇರೆ ಆಗುತ್ತಾ? ಏ ನೀನೊಳ್ಳೆ ಚಂದ ಮಾತಾಡ್ತಿತ್ತಗ.
ನನ್ ಗೊಂಬೆ ನೀನು, ನನ್ ಗೊಂಬೆ. ಎಷ್ಟು ಚಂದ ಮಾತಾಡ್ತೀನಿ ನೋಡು, ಚಂದನದ ಗೊಂಬೆ ನೀನು. ನಿನ್ನಂತ ಹೆಂಡತಿ ಸಿಕ್ತ್ರೆ ನನಗೆ ಪುಣ್ಯ ನೋಡು. ನನ್ನ ಮಕ್ಳ ಹತ್ರ ಎಷ್ಟು ರೊಕ್ಕ ಉಳಿಸ್ಕೊಟ್ಟೆ. ಅವಳು ಈಗ ಐದು ರೂಪಾಯಿ ಕೇಳ್ತಾಳೆ, ಮುಂದೆ ಎಷ್ಟು ಖರ್ಚು ಮಾಡ್ತಾಳೆ ಹೇಳು. ಹೆಂಗೋ ನಿನ್ನಂತ ಗೊಂಬೆ ಇರೋದಕ್ಕೆ, ಉಳಿತಾಯ ಖಾತೆ ಇರೋದಕ್ಕೆ ನಂಗೆ ಒಳ್ಳೇದೈತೈತ್ ನೋಡು.
ಹ್ಞೂ ಸರಿ ಮಮ್ಮ, ಆಯಿತು, ನಂಗೆ ಲೇಟ್ ಆಗುತ್ತೆ, ನಾನು ಪಾರ್ಲರ್ ಹೋಗಿ ಬರಬೇಕು, ಬಾಯ್.
ಹ್ಞೂ ಸರಿ, ಹುಷಾರು, ಬೆಳ್ಳಗಾಗ್ ಬಾ, ಸರಿಯೇನಾ?
ಏತು ಹೋಗ್ ಮಮ್ಮ, ನಾನು ಹಿಂಗೋಗಿ ಹಿಂಗೆ ಬರ್ತೀನಿ ಇರು.
ಹ್ಞೂ, ಬ್ಯೂಟಿ ಪಾರ್ಲರ್ಗೆ ಹೋಗೋದೆ ಬೆಳ್ಳಗಾಗಕ್ ತಾನೆ. ಇವಾಗಲೇ ದಂತದ ಗೊಂಬೆ ಇದ್ದಂಗಿದ್ಯಾ, ಇನ್ನ ಗೊಂಬೆ ಆಗಿ ಬರ್ತೀಯ? ಹೋಗಿ ಬೇಗ ಬಾ ಜಟ್ನೆ, ಸರಿಯೇನಾ? ನೀನು ಯಾವ ಥರ ಬಟ್ಟೆ ತತ್ತಿ, ಯಾವ ಥರ ಬಟ್ಟೆ ಹಾಕಂತಿ ನೋಡ್ಬೇಕು, ಬೇಗ ಬಾ.
ಹ್ಞೂ ಸರಿ ಮಮ್ಮ, ಆಯ್ತು, ಹಿಂಗೋಗಿ ಹಿಂಗೆ ಬರ್ತೀನಿ ಇರು. ನನ್ನ ಮಕ್ಕಳನ್ನ ಆ ತೊಡ್ಗಲಿ ಹತ್ರ ಮಾತ್ರ ಬಿಡಲ್ಲ. ಮಲ್ತಾಯಿ ಮಲ್ತಾಯಿನೇ, ತಾಯಿ ತಾಯಿನೇ. ಯಾವತ್ತುವೇ ತಾಯಿ ಮಲ್ತಾಯಿ ಆಗೋಕ್ಕಾಗಲ್ಲ, ಮಲ್ತಾಯಿ ತಾಯಿ ಆಗೋಕ್ಕಾಗಲ್ಲ. ನನ್ನ ಮಕ್ಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ಅವಳ ಹತ್ರ ಬಿಡೋಕ್ಕಿಲ್ಲ ನಾನು. ನನ್ನ ಮಕ್ಕಳನ್ನ ನಾನೇ ಕರ್ಕೊಂಡು ಹೊಂಟು ಬಿಡ್ತೀನಿ. ನಮ್ಮಮ್ಮ ಯಾಕೆ ನನ್ನ ತಮ್ಮನ ಹತ್ರ ಕುತ್ಕೊಂಡು ಇಷ್ಟೊಂದು ಅಳ್ತಿದೆ? ಅಮ್ಮ ಅಮ್ಮ ಎದಕ್ಕೆ ಅಳಕತ್ತಿ? ಏ ನಾನೆಲ್ಲ ಅಳಕತ್ತ ನಿಮ್ಮ ಮಗಳೇ, ನಗ್ನಗ್ತಾ ಇವನೆಲ್ಲ ಎದಕ್ಕಳ್ಳಿ ನಾನು? ಅಮ್ಮ ನಾನು ನೋಡಿನಮ್ಮ, ಎದಕ್ಕೆ ಅಳಕತ್ತಿದ್ದಮ್ಮ ನೀನು, ಎದಕ್ಕೆ ಅಳಕತ್ತಿದ್ದೆ ಹೇಳಮ್ಮ. ಏ ಜೈರೋಹಿಣಿ, ನಾನು ಯಾಕವ ಅಳ್ಳಿ? ಎದಕ್ಕಳ್ಳಿ ಹೇಳು, ನನಗೆ ಯಾಕೆ ಅಳ್ಬೇಕು? ನಿನ್ನಂತ ಇಬ್ರು ಚಿಂದ ಮಕ್ ಹೆಣ್ಣು ಮಕ್ಳವರ ಒಬ್ಬ ಮಗ ಅವನ, ನಾನು ಯಾಕೆ ಅಳ್ಳಿ ಹೇಳು? ಅಮ್ಮ ಅಮ್ಮ ದಿಟ ಹೇಳಮ್ಮ, ಎದಕ್ಕೆ ಅಳಕತ್ತಿ ಹೇಳಮ್ಮ, ಎದಕ್ಕೆ ಅಳಕತ್ತಿ ಹೇಳಮ್ಮ. ಅಯ್ಯೋ ಮಗಳೇ, ನಾನು ಎದಕ್ಕವ ಅಳ್ಳಿ? ಹಾಂ, ನಿನ್ನ ತಮ್ಮ ತಲೆ ಮೇಲೆ ಮಲ್ಕೊಂಡಿದ್ನಲ್ಲ, ಕಾಲು ಒಂಚೂರು ಸರ್ಕಂತು ನೋವಾಕತ್ತಿತ್ತು, ಅದಕ್ಕೆ ಅಳ್ತಿದ್ದೆ ಅಷ್ಟೇ ಮಗಳೇ. ಹೌದಮ್ಮ? ಹ್ಞೂ ಸರಿ ಕಣಮ್ಮ, ಹಂಗಾರೆ ನಾನು ಮಲ್ಕೊತೀನಿ, ನನ್ನ ತಟ್ಟು ಮಲಗಿಸು. ಅಯ್ಯೋ ಮಗಳೇ, ತಟ್ಟು ಮಲಗಿಸ್ದಂಗಿರ್ತೀನವ್ವ, ಬಾರೆ ರಾಣಿ ಮಲಗಿಸ್ತೀನಿ. ಯಾರು ನನ್ನ ಕಂದಮ್ಮ, ಯಾರು ನನ್ನ ಮಗಳು, ಯಾರು ನನ್ನ ರಾಣಿ, ನನ್ನ ಮುದ್ದು ರಾಣಿ ಇದು ನನ್ನ ಮಗಳು ಅಪ್ರಂಜಿ ಕಪು ಅಪ್ರಂಜಿ. ಅಮ್ಮ ನಿನ್ನ ಹತ್ರ ಒಂದು ಮಾತು ಕೇಳ. ಅಯ್ಯೋ ಅದೇನು ಕೇಳು ಮಗಳೇ, ಏನು ಹೇಳವ? ಅಮ್ಮ ನೇಹ ಆಂಟಿ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಮ್ಮ. ನಾನು ನೀನು ಮತ್ತು ತಮ್ಮ ಜನಾರ್ದನ ಮೂರು ಜನ ಹೋಗ್ಬಿಡೋಣ ಅಮ್ಮ ಅಜ್ಜಿ ಮನೆಗೆ. ಹೆಂಗಿದ್ರು ಅಲ್ಲಿ ಇದ್ದಾಳಲ್ಲ, ನನ್ನ ಹೆಸರು ಜೈರೋಹಿಣಿ, ಅವಳ ಹೆಸರು ವಿಜಯಲಕ್ಷ್ಮಿ. ಹೋಗೋಣ ಅಮ್ಮ ಅಲ್ಲಿಗೆ.
ಹ್ಞೂ ಹೋಗೋಣಮ್ಮ ಹೋಗೋಣ. ನಿಮ್ಮ ಅಜ್ಜಿ ಹತ್ರ ನಿಮ್ಮ ಮಾವನ ಹತ್ರ ಮಾತಾಡ್ತೀನಿ, ಹೋಗ್ಬಿಡೋಣ ಸರಿ ಏನಾ? ಇಲ್ಲಿ ಬೇಡ. ಹಾಂ, ನಿಮಗೆ ಬೇಡ ಅಂದರೆ ನನಗೂ ಇಷ್ಟ ಇಲ್ಲ, ನಾವೇ ದೂರ ಹೋಗ್ಬಿಡಮ್ಮ, ಆಯ್ತವ? ಹ್ಞೂನಮ್ಮ, ಅಪ್ಪ ನಮ್ಮನ್ನ ಬೇಸ್ ಮಾತಾಡಕತ್ತಿಲ್ಲ. ಅವ ಆಂಟಿ ಜೊತೆಗೆ ಯಾವಾಗಲೂ ಇರುತ್ತೆ, ಮೂರೊತ್ತು ಅವ್ರ ಜೊತೆಗೆ ಇರುತ್ತೆ. ಮೊದ್ಲಿನ ಥರ ಗಾಡೀಲಿ ಕರ್ಕೊಂಡೋಗಲ್ಲ, ಮಾತಾಡ್ಸಲ್ಲ. ಆಮೇಲೆ ಐದು ರೂಪಾಯಿ ಕೇಳಿದ್ರೆ ನಿನ್ನ ನನಗೆ ಕೊಡಲ್ಲ. ಆ ಒಂಟಿಗಾದ್ರೆ ಐನೂರು ರೂಪಾಯಿ ರೊಕ್ಕ ಕೊಡುತ್ತೆ ಅಮ್ಮ. ನಂಗೆ ಎಷ್ಟು ಹೊಟ್ಟೆ ಉರಿಯುತ್ತೆ ಗೊತ್ತಾ? ಹೌದಮ್ಮ, ನೀನು ಯೋಚನೆ ಮಾಡಬೇಡ ಮಗಳೇ, ನಾನೇನೋ ಚೆನ್ನಾಗಿ ಸಾಕಂತೀನಿ. ನಿಂಗೆ ಐನೂರು ರೂಪಾಯಿ ಅಲ್ಲ, ಐದು ರೂಪಾಯಿ ಅಲ್ಲ, ಹತ್ತು ರೂಪಾಯಿ ಬೇಕಾದ್ರೆ ನನ್ನ ಹತ್ರನೇ ಕೇಳವ, ಸರಿ ಏನ? ನಿಮ್ಮ ಮಾವ ಕೊಟ್ಟೋಗಿದ್ದೆ ನನಗೆ ಐತಿ. ನಿಮ್ಮ ಮಾವ ನಿಮ್ಮ ಅಜ್ಜಿ ಎಲ್ಲ ರೊಕ್ಕ ಕೊಟ್ಟೋಗಿದ್ರು, ಎಲ್ಲ ಕೂಡಿಟ್ಕೊಂಡಿನಿ. ನಾನು ಕೂಲಿಗೆ ಹೋಗ್ತಿದ್ನಲ್ಲ, ಎಲ್ಲ ಕೂಡಿಟ್ಕೊಂಡಿನಿ. ನಿಂಗೆ ಏನು ಬೇಕು? ಪೆನ್ಸಿಲು, ರಬ್ಬರು ಮತ್ತು ಪೆನ್ನು, ಬುಕ್ಕು, ಜಾಮಿಟ್ರಿ ಬಾಕ್ಸು ಏನು ಬೇಕು ಎಲ್ಲ ತಗೊಡ್ತೀನಿ, ಸರಿ ಏನ? ನೀನೇನಮ್ಮ ನನ್ನ ನಿನ್ನ ಚಿಕ್ಕ ಹುಡುಗಿ ಮಾಡಿ ಏನ ಪೆನ್ಸಿಲ್ ರಬ್ಬರ್ ತಗೊಂಡೋಗಕ್ಕ? ನಾನು ಈಗಾಗಲೇ ಎಸ್ ಎಸ್ ಎಲ್ ಸಿ ಮಾಡಕತ್ತಾನಿ. ನಾನು ಶಾಂತಿ ಒಂದೇ ಕ್ಲಾಸ್ಮೇಟು. ಅಯ್ಯೋ, ನನ್ನ ಮಕ್ಕಳು ನನಗೆ ಯಾವತ್ತಿದ್ರು ಚಿಕ್ಕೋರೇ ಮಗಳೇ. ಹ್ಞೂ ಸರಿ, ನಾಳೆ ಮಾವನ ಹತ್ರ ಕೇಳಿ ವಿಚಾರಿಸ್ತೀನಿ. ನಿಮ್ಮ ಮಾವ ಬಂದ್ಬಿಡು ಅಂದ್ರೆ ಹೋಗ್ಬಿಡಮ್ಮ, ಸರಿ ಏನಾ? ಹ್ಞೂನಮ್ಮ, ಫಸ್ಟು ಹೋಗೋಣ. ಅಪ್ಪ ನಂಗೆ ಒಂದು ರೂಪಾಯಿ ಕೊಡಲ್ಲ ಗೊತ್ತಾ? ಇವತ್ತು ಬೆಳಿಗ್ಗೆ ಐದು ರೂಪಾಯಿ ಕೊಡಪ್ಪ ಅಂದರೆ ಬಂದು ಕಪಾಲ್ಗೆ ಹೊಡೆದ್ಬಿಡ್ತು ಮಮ್ಮಿ, ಕೆನ್ನೆ ನೊಯ್ತೈತಿನ್ನ. ಹ್ಞೂನಮ್ಮ, ಈಗ ಬಂದವರೆ ಹೆಚ್ಚಾಗೋದು ಅವ್ರಿಗೆಲ್ಲ. ಹೆಂಡ್ತಿ ಮಕ್ಕಳು ಮೊದಲಿನವ್ರು ಯಾರು ಇಷ್ಟ ಆಗಕ್ಕಿಲ್ಲ, ಈಗಿನವ್ರು ಮಾತ್ರ ಇಷ್ಟ ಆಗಿರ್ತಾರೆ. ಅವ್ರವ್ರು ಅನ್ಭವಿಸ್ತಾರೆ ಬಿಡು, ಒಂದಲ್ಲ ಒಂದಿನ ಅನ್ಭವಿಸ್ದಾಗ್ಲೇ ಗೊತ್ತಾಗುತ್ತೆ.
ಅಲ್ಲ ಕಣೆ ತಂಗಿ ಅನ್ಸ್ಕೊಂಡಿರೋಳೆ ಜಯಮ್ಮ, ನಾನೇನ್ ಸತ್ತೋಗ್ಬಿಟ್ಟಿದ್ನ ನಿನ್ಗೆ? ಮಂದಿ ಕೈಲಿ ಕೇಳ್ಕೊಂಬರ್ಬೇಕಾ ನಾನು ನಿಮ್ಮ ಮನೆಗೆ?
ಅಣ್ಣಯ್ಯ ನೀನಾ?
ಯಾಕವ ಅಣ್ಣ ಮರ್ತೋಗ್ಬಿಟ್ನಾ? ಹಾ, ಇಲ್ಲ ಅಣ್ಣ ಏನಾದ್ರು ನೆನ್ಪಿಗೆ ಬರ್ಲೇ ಇಲ್ವಾ? ಇಷ್ಟೊಂದು ನೋವು ತಿಂತಿದ್ರುವೆ. ಎದಕ್ಕ ನಾನು ಬಂದಾಗೆಲ್ಲ ಖುಷಿ ಖುಷಿಯಿಂದ ಮಾತಾಡ್ತಿತ್ತು ನನ್ನ ಸೊಸೆ ರಾಣಿ, ಇವತ್ತೇ ಅಕ್ಕ ಜೈ ರೋಹಿಣಿ ಹಿಂಗ್ ಕುಂತಾಳ, ಏನಾಯ್ತು?
ಮಮ್ಮ ಮಮ್ಮ, ಅಪ್ಪ ಬೇಸಿಲ್ಲ ಮಮ್ಮ, ನಂಗೆ ಕಪಾಲ್ ಹೊಡಿತು ಇವತ್ತು ಕೆನ್ನೆಗೆ, ನೋಡು ಹೆಂಗೆ ಓದ್ಕೊಂಡೈತಿ. ಅಣ್ಣಯ್ಯ, ನಾನೇನು ನಿನ್ನ ಹತ್ರ ಹೇಳ್ಕೊಂಬಾರ್ದು ಅಂತ ಏನಿಲ್ಲ ಕಣಣ್ಣಯ್ಯ. ಹೇಳ್ಕೊಂಬಿಟ್ರ ನೀನು ಹೋಗಿ ಅಮ್ಮನ ಹತ್ರ ಹೇಳ್ಕೊಂತೀಯ. ಮೊದಲೇ ನೀನೇ ನೋಡು ಟಿ ವಿ ಪೇಷಂಟ್ ಆದಂಗಾಗಿ ಆರಾಮಿಲ್ದಂಗ. ಹಾಂ, ಈಗ ನನ್ನ ನೋತೆಲ್ಲ ತಕ್ಕಂಡು ನೀನು ಎಷ್ಟು ಅಂತ ಇರ್ತೀಯ ಹೇಳು?
ಅಲ್ಲ ಕಣೆ ತಂಗಿಯಮ್ಮ, ನೋಡಕ ತೆಳ್ಳಗೆ ಇರ್ಬೋದು, ಆದ್ರ ನನ್ನ ತಂಗಿ ಏನೋ ನನ್ಗೆ ಆಸೆ ಇರಕ್ಕಿಲ್ಲೇನಾ? ಹಾ, ಅದು ಲಕ್ಷ್ಮಿ ಬಂದು ಹೇಳಿರತ್ಕ ನಾ ಒಂದೇ ಊರಾಗಿದ್ದುವ ನಂಗೆ ಗೊತ್ತಿಲ್ಲ, ಹಿಂಗ್ ಮಾಡ್ತಾವ್ರ ಹಿಂಗ್ ಬಿಡ್ತಾವ್ರ ಅಂತೇಳಿ. ಕೆಟ್ಟೋರು ಬುದ್ಧಿ ಕಲಿತಾರ. ಅಪ್ಪನ ಮನೆ ಏನ್ ಮರ್ತೋಗೈತೇನಾ ನಿಂಗ?
ಅಣ್ಣಯ್ಯ, ನೀನೇನು ಹೇಳ್ತಿ ಕಣಣ್ಣಯ್ಯ, ಅಪ್ಪನ ಮನೆ ಬೇಸಿರಕ್ಕಿಲ್ವಾ ಅಂತೇಳಿ. ಇವತ್ತೇನೋ ಅಪ್ಪನ ಮನೆಗೆ ಬರ್ತೀವಿ ಕಣಣ್ಣ, ನಾಳೆ ದಿನ ಮಂದಿ ಆಡ್ಬೇಕಾದ್ರೆ ನಿನಗೂ ನೋವು ಈ ಕಡೆಗೂ ನೋವು, ಎಲ್ಲಿ ಅಂತ ನಾವೇ ಎಲ್ಲರೂ ಹೋಗಿ ಸತ್ತೋಗ್ಬಿಡ್ಬೇಕಾಗುತ್ತೆ. ಅದಕ್ಕೆ ಬ್ಯಾಡಣ್ಣ, ನಾನಿಲ್ಲೇ ಇರ್ತೀನಿ.
ಅಯ್ಯೋ ತಂಗಿವ್ವ, ನಿಮ್ಮ ಅಣ್ಣನೇನು ಇಷ್ಟೇನೇ ಅರ್ಥ ಮಾಡ್ಕೊಂಡ್ರದು? ಬೇಸ್ ದುಡಿಯಕತ್ತಾನಿ ಕಣೆ, ನಾನೇನ್ ಕಮ್ಮಿಯಾಗಿ ನಿಂತಿಲ್ಲ. ತಿಂಗ್ಳಿಗೆ ಇಪ್ಪತ್ತು ಸಾವಿರ ಸಂಪಾದನೆ ತಗಂತಾವನಿ, ಸ್ವಂತ ಮನೆ ಐತಿ, ಮೂರ್ ಎಕರೆ ಜಮೀನು. ಅಣ್ಣ ನಂಗೆ ಬೇಡ, ನೀನೇ ಇಟ್ಕ ಅಂತೇಳಿ ಬಿಟ್ ಕೊಟ್ಟೀಯ. ನಿನ್ನೊಂದ್ ಸಾಕ್ತಂಗಿ ಇನ್ನೇನ್ ಮಂದಿ ಸಾಕ್ಲೇನೆ, ಬಾ ಮನ್ಯಾಗ.
ಅಣ್ಣ ಹಂಗಲ್ಲ ಕಣಯ್ಯ, ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮವಳ, ಆ ಕಾರ್ಡ್ ಕೇಳಿಲ್ಲ, ಹಂಗೆ ಆಗ್ಬಿಡ್ತಾವ. ಅಣ್ಣ ನೀ ಬೇಸಿರ್ತೀಯಣೋ, ಆದ್ರೆ ಅದಕ್ಕೆ ಮುಂದೆ ಒಂದು ಮಾತಂದಾಗ ಸಹಿಸ್ಕೊಳಕ್ಕಾಗಕ್ಕಿಲ್ಲ, ನಮ್ಮ ಮಕ್ಳು ಅಲ್ಲಿ ನೋಡ್ಕೊಳಕ್ಕಾಗಕ್ಕಿಲ್ಲ.
ಯವ್ವ ತಾಯಿ, ನನ್ನನ್ನು ಕಳ್ಸಿರೋದೇ ನಿಮ್ಮ ಅತ್ಗೆ. ಲಕ್ಷ್ಮಕ್ಕ ಬಂದು ಹೇಳಿದ ತಕ್ಷಣ ಗೊಳ್ಳು ಅಂತ ಹತ್ತುಬಿಟ್ಟು ನಮ್ಮ ಮನ್ಯಾಗ ಇಟ್ಟಿಕ್ಕಕ್ಕಿಲ್ಲೇನ, ನನ್ನ ನಾದ್ನಿಗ ಕರ್ಕೊಂಬರೋಗು ಅಂತೇಳಿ ಕಳ್ಸಾಳ ನಿಮ್ಮ ಅತ್ಗೆ ಅಂತೇಳು. ಅಲ್ಲಮ್ಮ ಬಾ, ಕಾಲ್ ಕಡ್ದು ಒಂದಿನ ಬಾ, ನಿನ್ಗೆ ಗೊತ್ತಾಗ್ತಾವ ಈ ಮನೇಲಿ ಯಾರು ಇಟ್ಟು ಮಾಡಿಕ್ಕಲ್ಲ ಅವ್ರಗ. ಅವ್ರವ್ರ ಜೀವನ ಅವ್ರು ನೋಡ್ಕೊಂಡಾಗ್ಲೇ ಗೊತ್ತಾಗೋದು. ಬಾ ಮನೆಗ.
ಹ್ಞೂ ಮಮ್ಮ, ನಾನು ಬರ್ತೀನಿ. ಅಪ್ಪ ನಂಗೆ ಹೊಡಿಯುತ್ತೆ, ನಾನು ಇಲ್ಲಿ ಇರೋದಿಲ್ಲ, ಬರ್ತೀನಿ. ನಾನು ಮತ್ತು ನನ್ನ ತಂಗಿ ಎಲ್ಲ ಅಲ್ಲೇ ಇರ್ತೀವಿ.
ನಿಮ್ಗೆ ಯಾವತ್ತವ ಬೇಡ ಅಂತೇಳಿನಿ? ಹಾ, ನಿಮ್ಗೆ ಯಾವತ್ತು ನಮ್ಮ ಮನೆ ಇಲ್ಲ ಅಂತೇಳಿನಿ? ಬರ್ರಿ ಮನೆಗ. ಈ ನನ್ನ ಮಕ್ಳಿಗ ಎರಡು ದಿನ ಇಟ್ಟು ಮಾಡ್ದಂಗ ಯಾರು ಇಲ್ದಂಗ, ಆಯಮ್ಮಂಗೆ ಮೊದಲೇ ಶುಗರ್ ಪೇಷಂಟು, ಯಾರು ಇಲ್ದಂಗೆ ಇರ್ತಾರಲ್ಲ, ಅವತ್ತು ಬರ್ತಾರ ನಮ್ಮ ಮನೆ ಬಾಗ್ಲಿಗೆ. ಮಾ ಕಳ್ಸ್ರಿ ನಿಮ್ ತಂಗಿನ ಅಂತೇಳಿ ಅವತ್ತು ಮಾತಾಡಕ್ ಇರ್ತಾವ. ಬರ್ರಿ ಮೊದ್ಲು, ಇಲ್ಲ ಅಂದ್ರೆ ಇಲ್ಲೇ ಇತ್ಕೊಂಡು ಏನು ಸಾಸಕ್ ಆಗಕ್ಕಿಲ್ಲ, ಬರ್ರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.